ಶಿವಾಯ ನಮಃ. ನಾನು ನಿಮ್ಮ Siddhaithai guruji ಶರಣು. ಭಕ್ತಾದಿಗಳು ಹೇಳಿದ ಪ್ರಶ್ನೆ ಬಂದು, ಅಮ್ಮ ಈಗ ಮನೆಯಲ್ಲಿ ದೊಡ್ಡವರಾಗಲಿ ಒಂದೊಂದು ಕುಟುಂಬದಲ್ಲಿ ವಯಸ್ಸು ವ್ಯತ್ಯಾಸ ಇಲ್ಲದೆ ಮರಣ ಆಗಿರೋರು, ಅವ್ರಿಗೆಲ್ಲ ಈ ಅಮಾವಾಸ್ಯೆ ಪೂಜೆ ಬಂದು ನಾವು ಶಾಂತ ಪೂಜೆ ಮಾಡ್ತೀವಿ, ದರ್ಬನೆ ಮಾಡ್ತೀವಿ, ಆದ್ರೂ ಅವ್ರಿಗೆ ಶಾಂತಿ ಸಿಗುತ್ತಾ? ಯಾಕೆ ಈ ಥರ ಆಗುತ್ತೆ? ಮತ್ತು ಚಿಕ್ಕ ವಯಸ್ಸಲ್ಲೇ ಅದು ಚೆನ್ನಾಗಿರ್ತಾರೆ, 20 ವಯಸ್ಸು, 21 ವಯಸ್ಸು, ಇಲ್ಲ ಅವು ಚಿಕ್ಕ ಮಗು, 1 ವರ್ಷ ಮಗು, ಏನಂತ ಗೊತ್ತಾಗಿಲ್ಲ, ಆದರೆ ಆತ್ಮ ಶಾಂತ ಆಗ್ತಾರೆ. ಯಾಕಮ್ಮ ಆ ಥರ? ಈಗ ಅದು ಪುನರ್ಜನ್ಮದ ಖಂಡಿತ ಏನಾದರೂ ಇದ್ದೇ ಇರುತ್ತೆ ಅಂತ ಕೇಳಿದ್ರು. ಇಷ್ಟು ವರ್ಷ, ಇಷ್ಟು ದಿನ, ಇಷ್ಟು ನಿಮಿಷ ಇರಬೇಕಂತ ಏನಾದರೂ ಇದ್ದೇ ಇರುತ್ತೆ. ಅದು ಪೂರ್ವ ಜನ್ಮದಲ್ಲಿ ಅವರು ದೇವರ ಹತ್ರ ವರ ಕೇಳ್ಕೊಂಡು ಬರ್ತಾರೆ. ಅವ್ರ ಕರ್ತವ್ಯ ಎಲ್ಲ ಆದಮೇಲೆ ಆ ಟೈಮ್ ಬಂದರೆ ಅವ್ರಿಗೆ ಯಾವ ಥರ ಮರಣ ಉಂಟಂತ ಯಾರಿಗೂ ಗೊತ್ತಾಗಲ್ಲ. ಹುಟ್ಟಿದ್ದು ಯಾಕೆ ಮರಣ ಆಗ್ತಾರೆ, ಮಧ್ಯದಲ್ಲಿ ಈ ಲೋಕದಲ್ಲಿ ಏನೆಲ್ಲ ಸಾಧನೆ ಮಾಡಿಕೊಂಡು ಇರ್ತಾರೋ ಮಾಡ್ತಾರೆ. ಅದೇ ಮಾಯೆ, ಯಾರಿಗೂ ಗೊತ್ತಾಗಲ್ಲ. ಈಗ ಆತ್ಮಶಾಂತವಾಗಿ ಎಲ್ಲೋಗ್ತಾರೆ, ಮರು ಜನ್ಮ ತೆಗಿತಾರ ಅಂತ ಯಾರಿಗೂ ಗೊತ್ತಾಗಲ್ಲ. ಇದರಲ್ಲಿ ಮರಣದಲ್ಲಿ ಎಷ್ಟೋ ಇದೆ. ಈಗ ಬಂದು ಮೊದಲು ಬಂದು ಅಘೋರ ಮರಣ. ಅಘೋರ ಮರಣ ಅಂದರೆ ಆಕ್ಸಿಡೆಂಟ್ ಆಗೋದು, ಆಮೇಲೆ ಮುಖ ಎಲ್ಲ ನೋಡೋಕ್ಕಾಗಲ್ಲ, ಅಘೋರವಾಗಿ ಮರಣ ಆಗೋದು, ಅದು ಬಂದು ಅಘೋರ ಮರಣ. ಅವ್ರಿಗೆ ಶಾಂತ ಸಿಗಲ್ಲ. ಅದೇ ಥರ ಅವ್ರಿಗೆ ಆಯುಸ್ಸು 90 ಇರುತ್ತೆ, 35 ವರ್ಷದಲ್ಲಿ ಅಘೋರ ಮರಣ ಅಂತ ಆಗಿರ್ತಾರೆ. ಆತ್ಮ 99 ವರ್ಷವರೆಗೂ ಈ ಭೂಲೋಕದಲ್ಲಿ ಇರ್ತಾರೆ. ಅದೇ ನರಕ. ಈ ಅಘೋರ ಮರಣ ಬಂದು ಯಾರಿಗೂ ಬರಬಾರ್ದು, ಯಾಕಂದರೆ ಅದು ನರಕ. ಅದಕ್ಕೆ ಅವರು ತಿಂಗಳು ತಿಂಗಳು ಮನೆಯಲ್ಲಿ ಅವ್ರಿಗೆ ಪೂಜೆ ಮಾಡಿ ಶಾಂತವಾಗಿ ಇದ್ದು ಅವರಿಗೆ ಮೋಕ್ಷ ಕೊಡೋದು ಅವರು ಪ್ರಾರ್ಥನೆ ಮಾಡ್ಕೋಬೇಕು. ಅವ್ರಿಗೆ ಮರುಜನ್ಮ ಖಂಡಿತ ಇರಬೇಕಂತ. ಅಘೋರ ಮರಣ ಮಾತ್ರ ಯಾರಿಗೂ ಆಗಬಾರ್ದು. ಅದು ಆಕ್ಸಿಡೆಂಟ್ ಆಗಿ ಸಾಯೋದು, ಚಿಕ್ಕ ವಯಸ್ಸಿಂದ ಮರಣ. ಇನ್ನೊಂದು ಬಂದು ಆಕ್ರೋಶ ಮರಣ. ಆಕ್ರೋಶ ಅಂದರೆ ಅವರು ಅವರಾಗೆ ನನಗೆ ಈ ಜೀವನ ಬೇಡ, ಸೂಸೈಡ್ ಮಾಡ್ಕೊಳ್ಳೋದು, ಆಮೇಲೆ ತುಂಬ ಕೋಪದಿಂದ ಇರಲೇಬಾರ್ದಂತ ಅವರು ಡಿಸೈಡ್ ಮಾಡಿ ಅವರಾಗೆ ಶರೀರ ನಂಗೆ ಬೇಡ, ಈ ಜನ್ಮ ನಂಗೆ ಬೇಡ ಅಂತ. ಆದರೆ ದೇವರು ಬರೆದಿರ್ತಾರೆ ಅವ್ರಿಗೆ 99 ವಯಸ್ಸುವರೆಗೂ ಇರ್ಬೋದು ಅಂತ. ಆಕ್ರೋಶದಲ್ಲಿ ಅವರು ಸೂಸೈಡ್ ಮಾಡಿಕೊಂಡು ಮರಣ ಆಗ್ತಾರೆ. ಅದನ್ನು ನರಕ ವೇದನೆ. ಆಕ್ರೋಶವಾಗಿ ಆ ಟೈಮಲ್ಲಿ ಅವರು ಏನು ಮಾಡ್ತಾರೋ ಅವ್ರಿಗೆ ಗೊತ್ತಾಗಲ್ಲ. ಆಮೇಲೆ ಆತ್ಮ ಹೋದ್ಮೇಲೆ ನಾನು ಯಾಕೆ ಸತ್ತೆ ಅಂತ ಅವ್ರಿಗೆ ಒಂದು ಪ್ರಶ್ನೆ ಆಗುತ್ತೆ. ಅವ್ರಿಗೆ ಎಲ್ಲಿ ಹೋದರೂ ಆ ನೆಮ್ಮದಿ ಸಿಗಲ್ಲ. ಅದನ್ನು ನರಕ ವೇದನೆ. ದುರ್ಮರಣ. ದುರ್ಮರಣ ಅಂದರೆ ಇನ್ನೊಬ್ಬರಿಂದ ಇನ್ನೊಬ್ಬರ ಹೆಸರು ಹೇಳಿ ಅದು ಮರ್ಡರ್ ಮಾಡೋರು, ಈ ಥರ ಎಲ್ಲ ದುರ್ಮರಣ. ಕೋಪದಿಂದ ಆಮೇಲೆ ಅವರು ಇರಬಾರ್ದಂತ ಹೇಳಿ ಬಿಲ್ಲಿ ಶೂನ್ಯ ಏವಲ್ ಬಿಡೋದು ಅವ್ರ ಮೇಲೆ. ಕುಟುಂಬದಲ್ಲಿ ಚೆನ್ನಾಗಿರ್ತಾರೆ, ಎಲ್ಲಿ ಹೋಗ್ತಾರಂತ ಗೊತ್ತಿಲ್ಲ, ಶರೀರ ಸಿಗಲ್ಲ, ಮರಣ ಆಗಿರ್ತಾರೆ, ಎಲ್ಲೋ ಹೋಗ್ತಾರೆ. ಆಮೇಲೆ ಮೈಂಡ್ ಅವರು ಕುಟುಂಬದಲ್ಲೇ ಇರಲ್ಲ, ಎಲ್ಲೋ ಹೋಗಿ ಯಾರ ಕಣ್ಣಿಗೆ ಗೊತ್ತಿಲ್ಲದೆ ಆ ದುರ್ಮರಣ ಆಗ್ತಾರೆ. ಅದು ಬಂದು ಕೆಟ್ಟ ಶಕ್ತಿಯಿಂದ ಮರಣ ಆಗೋದು.
ಇನ್ನೊಂದು ಬಂದು ಪ್ರಾಣಿಯಿಂದ ಬಲಿ, ಪ್ರಾಣಿಯಿಂದ ಪ್ರಾಣಿ ಕಚ್ಚಿ ಬಲಿಯಾಗೋರು. ಇನ್ನೊಂದು ಬಂದು ಪಂಚಭೂತ ಶಕ್ತಿಯಿಂದ ಅಗ್ನಿದಿಂದ ಬಲಿ, ನೀರಲ್ಲಿ ಬಿದ್ದು ಮರಣ ಆಗೋದು, ಗಾಳಿಯಿಂದ ಮರಣ ಆಗೋದು, ಈ ಥರ ದುರ್ಮರಣ. ಅದೆಲ್ಲನೂ ದುರ್ಮರಣ. ದುರ್ಮರಣನೂ ಯಾರೂ ಆಗಬಾರ್ದು. ಯಾಕಂದರೆ ಆ ದುರ್ಮರಣ ಅಂದರೆ ಪ್ರಾಣಿ ಪಕ್ಷಿಯಿಂದ ಏನಾದರೂ ಒಂದು ಕಾಯಿಲೆ ಬಂದು ಮರಣ ಆಗೋದು ಬಂದು ದುರ್ಮರಣ. ಕೆಟ್ಟ ಶಕ್ತಿಯಿಂದ ಮರಣ ಆಗೋದೇ ಅದು. ಆಮೇಲೆ ಮರ ಬಿದ್ದು ಮರಣ ಆಗೋದು, ಇದು ಎಲ್ಲನೂ ದುರ್ಮರಣ. ಅದಕ್ಕೆ ದೇವಸ್ಥಾನದಲ್ಲಿ ಹೋದರೆ ನಾವು ಅರ್ಚನೆ ಯಾಕೆ ಮಾಡ್ತೀವಿ? ಎಲ್ಲರೂ ಚೆನ್ನಾಗಿರಬೇಕು, ಮಕ್ಕಳು ದೀರ್ಘ ಆಯುಷ್ಯವಾಗಿರ್ಬೇಕಂತ ಅರ್ಚನೆ ಮಾಡ್ತೀವಿ. ಆ ಥರ ಇನ್ನೊಬ್ಬರಿಗೆ ಬಂದು ಎಲ್ರೂ ಆಶೀರ್ವಾದ ಕೊಡಬೇಕು. ಈ ಥರ ಏನಾದರೂ ಒಂದು ಶಾಪ ಇಟ್ಟಿರ್ತಾರೆ, ಆದರೆ ಆ ಶಾಪ ಬಂದು ಈ ಥರ ಬಂದು ಮಕ್ಕಳಿಗೆ ಸೇರುತ್ತಲ್ಲ. ಅದಕ್ಕೆ ಅರ್ಚನೆ ಮಾಡುವಾಗ ಯಾಕೆ ಈ ಥರ ನಾವು ಅರ್ಚನೆ ಮಾಡ್ತೀವಿ ಅಂದರೆ, ಈ ಥರ ಮರಣ ಇಲ್ಲದೆ ದೀರ್ಘ ಆಯುಷ್ ಆರೋಗ್ಯವಾಗಿ ಇರಬೇಕಂತ ಪ್ರಾರ್ಥನೆ ಮಾಡ್ಕೊಳ್ಳೋದು ಒಳ್ಳೆಯದು. ಅದಕ್ಕೆ ಅರ್ಚನೆ ಮಾಡಬೇಕು.
ಇನ್ನೊಂದು ಬಂದು ಶಾಂತ ಮರಣ. ಶಾಂತ ಮರಣ ಅಂದರೆ ದೇವರು ಇಷ್ಟು ವಯಸ್ಸು, ಇಷ್ಟು ದಿವಸ, ಇಷ್ಟು ನಿಮಿಷ ನೀನು ಇರಬೇಕು, ಅದಾದ ಮೇಲೆ ನಿಮಗೆ ಮರುಜನ್ಮ.
ಒಬ್ಬೊಬ್ಬರು 100, 120 ವಯಸ್ಸುವರೆಗೂ ಚೆನ್ನಾಗಿರ್ತಾರೆ, ಏನು ನೋವಿರಲ್ಲ, ಚೆನ್ನಾಗಿರ್ತಾರೆ. ಅವ್ರ ಕರ್ತವ್ಯ ಮಾಡ್ತಾರೆ, ಮಕ್ಳಿಗೆ ಏನೆಲ್ಲ ಬೇಕೋ ಅದೆಲ್ಲ ಮಾಡ್ತಾರೆ. ಅದೇ ಒಳ್ಳೆಯದು. ಅದು ಎಲ್ರಿಗೂ ದೇವರ ಆಶೀರ್ವಾದ ಆ ಥರ ಸಿಗಬೇಕು. ಆ ಥರ ತಾವು ಈ ಲೋಕದಲ್ಲಿ ಇರೋವರೆಗೂ ಯಾರಿಗೂ ಏನು ನಿಮ್ಮಿಂದ ತೊಂದರೆ ಆಗಬಾರ್ದು, ಯಾರಿಗೂ ಮೋಸ ಮಾಡೋಕ್ಕೆ ಹೋಗಬಾರ್ದು. ಆಮೇಲೆ ಮನಸ್ಸಿಂದ ಯಾರನ್ನೂ ಶಾಪ ಇಡಬಾರ್ದು. ಆ ಥರ ಇದ್ದು ಕುಟುಂಬಕ್ಕೆ ಏನೆಲ್ಲ ಬೇಕೋ, ಈ ಲೋಕಕ್ಕೋಸ್ಕರ ಏನೆಲ್ಲ ತಾವು ಸೇವೆ ಮಾಡ್ತೀರೋ ಅದೆಲ್ಲ ಸೇವೆ ಮಾಡಿ ಶಾಂತವಾಗಿ ಮನೆಯಲ್ಲೇ ಎಲ್ಲರೂ ನೋಡ್ತಾ ಇರ್ತಾರೆ, ಹಂಗೆ ಕೂತ್ಕೊತಾರೆ, ಕಣ್ಮುಚ್ತಾರೆ, ಆತ್ಮ ಶಾಂತ ಆಗ್ತಾರೆ. ಕುಟುಂಬದಲ್ಲಿ ಚೆನ್ನಾಗಿರ್ತಾರೆ. ಈಗ ಊಟ ಮಾಡಿದ್ರು ಹಾಗೆ ಕಣ್ಮುಚ್ಬಿಟ್ರು, ಮಲ್ಕೊಂಡ್ರು ಹಂಗೆ ಕಣ್ಮುಚ್ಬಿಟ್ರು. ಅದು ಏಜ್ ವ್ಯತ್ಯಾಸ ಇರಲ್ಲ. 35 ವಯಸ್ಸುವರೆಗೂ ಏನೆಲ್ಲ ಮಾಡಬೇಕು ಎಲ್ಲ ಮಾಡಿರ್ತಾರೆ ಅವರು. ಮನೆ ಕಟ್ಟೋದು, ದುಡ್ಡು ಸೇರಿಸೋದು, ಯಾರ್ಯಾರಿಗೆ ಕೊಡಬೇಕು ಎಲ್ಲ ಕೊಟ್ಬಿಟ್ಟು 35 ವಯಸ್ಸಲ್ಲಿ ಈಗ ಮನೆಗೆ ಬಂದು ಚೆನ್ನಾಗಿದ್ರು, ಹಾಗೆ ಮಲ್ಕೊಂಡ್ರು, ಪ್ರಾಣ ಹೋಯ್ತು. ಕುಟುಂಬದಲ್ಲೇ ಆದಷ್ಟು ಬೇಗ ಕುಟುಂಬದಲ್ಲೇ ತಿರ್ಗಾ ಅವರು ಮರುಜನ್ಮ ಆಗಿ ಹುಟ್ಟುತ್ತಾರೆ. ಹಾಗೆ ಹೇಳ್ತಾರೆ, ನಿಮ್ಮ ತಾತ ಏನೆಲ್ಲ ಮಾಡಿದ್ರು ಮೊಮ್ಮಗ ಅದೇ ಥರ ಮಾಡ್ತಾನೆ, ಮೊಮ್ಮಗಳು ಅದೇ ಥರ ಮಾಡ್ತಾಳೆ ಅಂತ. ಅದು ಮರುಜನ್ಮ ಅವ್ರಿಗೆ. ಒಬ್ಬೊಬ್ಬರು 100 ವಯಸ್ಸುವರೆಗೂ ಇರ್ತಾರೆ, 99 ವಯಸ್ಸುವರೆಗೂ ಇರ್ತಾರೆ, ಚೆನ್ನಾಗಿರ್ತಾರೆ. ಎಲ್ಲರೂ ನೋಡಿ ಆನಂದವಾಗಿ ಇದ್ದು ಅವ್ರ ಕರ್ತವ್ಯ ಎಲ್ಲ ಆದಮೇಲೆ ಅವ್ರಿಗೆ ನೆಮ್ಮದಿಯಾಗಿ ಶಾಂತ ಪ್ರಾಣ ಹೋಗುತ್ತೆ. ಅದೇ ಒಳ್ಳೆಯದು. ಮೋಕ್ಷ, ಮುಕ್ತಿ. ಶಿವಪ್ಪ ಪಾದ ಶರಣಾಗತು ಜ್ಯೋತಿ ರೂಪವಾಗಿ ನಕ್ಷತ್ರವಾಗಿ. ಈಗ ಜೀವ ಸಮಾಧಿ ಎಲ್ಲ ಹೆಂಗಾಗ್ತಾರೆ ಅದೇ ಥರ ಜೀವ ಸಮಾಧಿ ಎಲ್ಲ ಶಾಂತವಾಗಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ನಾನು ಇರಲ್ಲ. ಅದು ಶಾಂತ, ಅದು ಶಾಂತ ಮರಣ. ಅದೇ ಥರ ಎಲ್ರಿಗೂ ದೇವರ ಆಶೀರ್ವಾದದಿಂದ ಇರೋವರೆಗೂ ಚೆನ್ನಾಗಿರಬೇಕು. ಯಾರನ್ನೂ ಏಮಾರಿಸಬಾರ್ದು, ದ್ರೋಹ ಮಾಡಬಾರ್ದು. ಆ ಥರ ಇದ್ದರೆ ಖಂಡಿತ ದೇವರ ಅನುಗ್ರಹದಿಂದ ಮರುಜನ್ಮ ಆ ಕುಟುಂಬದಲ್ಲೇ ಹುಟ್ಟುತ್ತಾರೆ. ಅದೇ ಶಿವಪಾದ ರಕ್ಷಕ. 60 ವಯಸ್ಸಾದ ಮೇಲೆ ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ಶಿವಪ್ಪ ದೇವಸ್ಥಾನಕ್ಕೆ ಹೋಗಿ ಧ್ಯಾನ ಮಾಡಿ ಮುಕ್ತಿ
ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆಯದು. ಯಾರಿಗೂ ಶಾಪ ಕೊಡೋಕ್ಕೆ ಹೋಗಬೇಡಿ. ಆ ಶಾಪ ತಿರ್ಗಾ ನೀವು ವಾಪಸ್ ಇಸ್ಕೊಳಕ್ಕಾಗಲ್ಲ. ಎಲ್ಲರೂ ಆಶೀರ್ವಾದ ಮಾಡಿ, ಮಕ್ಕಳು ಮರಿ ಎಲ್ಲ ಚೆನ್ನಾಗಿರ್ಬೇಕಂತ ಆಶೀರ್ವಾದ ಮಾಡಿ. ಅಘೋರ ಶಕ್ತಿ ಆಮೇಲೆ ಇಂಥ ದುರ್ಶಕ್ತಿ ಎಲ್ಲ ಯಾರನ್ನೂ ಬಿಡಲ್ಲ. ಅದಕ್ಕೆ ಯಾರಿಗೂ ಆ ಥರ ಆಗಬಾರ್ದಂತ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆಯದು. ಅಘೋರ, ಆಕ್ರೋಶ, ದುರ್ಶಕ್ತಿ ಇದೆಲ್ಲ ಇಲ್ಲದೆ ಇರೋವರೆಗೂ ಚೆನ್ನಾಗಿರ್ಬೇಕಂತ ಪ್ರಾರ್ಥನೆ ಮಾಡಿ. ಎಲ್ಲರೂ ಒಳ್ಳೆಯದಾಗಿರಬೇಕು. ಶಿವಾಯ ನಮಃ.